ಅದಕ್ಕೇ ಒಳ್ಳೆತನನ ಬೆಳೆಸ್ಕೋಬೇಕು ಜೀವನದಲ್ಲಿ, ಮೋಸ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಈ ಥರ ಈ
The next day.
ನೋಡಿ, ಎಲ್ಲ ರೆಡಿಯಾಗಿ ಇವಾಗ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಫುಲ್ ಸ್ಪೀಡಲ್ಲಿ. ಜನನೂ ಏನು ಅಷ್ಟಿಲ್ಲ, ಇವಾಗ ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗಾಡಿ ಪೂಜೆ ಮಾಡಿಸ್ಬೇಕು, ಅದಕ್ಕೆ ಗಾಡಿನ ತಂದು ಅಲ್ಲೇ ಫ್ರಂಟಲ್ಲಿ ಹಾಕಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಜನನೇ ಇಲ್ಲ ನೋಡಿ. ಹರ್ಷಣ್ಣ ಅವರು ಮುಡಿ ಕೊಟ್ಬಿಟ್ಟು ಫುಲ್ಲು ಸ್ಮಾರ್ಟಾಗಿ ಕಾಣ್ತಾವ್ರೆ. ಏನಂತೀಯಣ್ಣ? ಎಷ್ಟು ಪೀಸ್ ಆಗೈತೆ ಅಂದರೆ ಬೇರೆ ಲೆವೆಲ್ ಪೀಸ್. ವೆದರ್ ಅಷ್ಟೇ ಸಖತ್ತಾಗಿದೆ. ಪ್ರಜ್ವಲ್ ಅವರೇ, ನದಿಲಿ ಸ್ನಾನ ಮಾಡಿದ್ರಲ್ಲ, ಕ್ಲೀನಾಗಿತ್ತ ನದಿ? ಹಾಂ, ಸೇವಾ ಕೌಂಟರ್ ಇಲ್ಲಿ ನೋಡಿ. ಇಲ್ಲಿ ಪಂಚೆ ಎಲ್ಲ ಉದುರಿಸ್ಕೊಂಡು ಹರ್ಷಿಯಣ್ಣ ಕಟ್ಟಕ್ಕೊಬ್ರು. ನೈವೇದ್ಯ ಎಲ್ಲ ಕೊಟ್ಬಿಟ್ಟವ್ರೆ ಕಣ ಇದರಲ್ಲಿ. ಎಲ್ಲ ಫುಲ್ ಟೋಟಲ್ ಎಲ್ಲ ಸೇರಿ, ತೀರ್ಥ ಎಲ್ಲ ಸೇರಿ 250 ರೂಪಾಯಿ ಒಬ್ರಿಗೆ. ಪರವಾಗಿಲ್ಲ. ಟೋಟಲ್ ನಾವು 5 ಜನ ಬಂದಿದ್ದೀವಿ, 5 ಜನಕ್ಕೂ ಒಟ್ಟಿಗೆ ಟಿಕೆಟ್ ತೊಗೊಬಿಟ್ಟಿದ್ದೀವಿ. ಸುಮಾರು ವರ್ಷಗಟ್ಟಲೆ ಆಗೋಗಿತ್ತು ನಾವಂತೂ ಬಂದು, ತುಂಬ ವರ್ಷ ಆಗೋಗಿತ್ತು. ನೋಡೋಕ್ಕೆ ಖುಷಿ ಆಗ್ತಾಯಿದೆ. ಹಾಲು ಓ ಇಲ್ಲೆಲ್ಲ ಜಾಸ್ತಿ ಜನ ಬಂದರೆ ವೆಯ್ಟಿಂಗ್ ರೂಮ್ ಇದು ನೋಡಿ. ಒಂದು 7 ಹಾಲ್ಸ್ ಏನೋ ಇರಬೇಕಿಲ್ಲಿ.
ಇದೇ ಹೇಳಿದ್ದು, ಇವೆಲ್ಲ ಇತ್ತಾವ ನೀವು ಬಂದಾಗ? ಇವೆಲ್ಲ ಇರಲಿಲ್ಲ, ನಾವು ಬಂದಾಗ ಓಪನ್ ಆಗಿರಲಿಲ್ಲ.
ಸರಿ, ಫುಲ್ ಎಲ್ಲ ವ್ಯವಸ್ಥೆನೂ ಸೂಪರಾಗಿ ಮಾಡ್ಬಿಟ್ಟವ್ರೆ ಅಂತೀಯ. ಒಳಗಡೆ ವೈಬ್ ಮಾತ್ರ ಬೇರೆ ಲೆವೆಲ್ ಆಗೈತೆ. ದರ್ಶನ ಎಲ್ಲ ಸೂಪರಾಗಿ ಆಯಿತು ಧರ್ಮಸ್ಥಳದಲ್ಲಿ. ಫುಲ್ ಆನ್ ಫುಲ್ ಪೀಸಾಗಿ, ಜನ ಏನು ಅಷ್ಟು ಇರಲಿಲ್ಲ. ಬಟ್ ಮಧ್ಯದಲ್ಲಿ ಒಂದು ಸ್ವಲ್ಪ ಹೊತ್ತು ನಿಲ್ಸಿದ್ರು ಅಷ್ಟೇ. ಅಷ್ಟು ಬಿಟ್ಟರೆ ಹೆವಿ ನಾವು ವೆಯ್ಟ್ ಮಾಡಲಿಲ್ಲ. ಮಸ್ತಾಗಿ ದರ್ಶನ ಆಯಿತು. ಸುಮಾರು ಹೊತ್ತು ನಿಂತಿದ್ವಿ ದೇವ್ರ ಮುಂದೆ. ವೀರೇಂದ್ರ ಹೆಗ್ಗಡೆ ಅವ್ರನ್ನ ನೋಡಿದ್ವಿ, ಎಲ್ರೂ ನೋಡಿದ್ವಿ, ಖುಷಿ ಆಯಿತು. ಈಗ ಡೈರೆಕ್ಟು ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ತಿಂಡಿ ಮುಗಿಸ್ಕೊಂಡು ಇಲ್ಲಿಂದ ಡೈರೆಕ್ಟ್ ಹೊರಡೋದೆ. ರೂಮ್ಗೆ ಹೋಗಿ ರೂಮಲ್ಲೆಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಎಲ್ಲಿಗೆ ಪಯಣ?
ಸೌತಡ್ಕ ಕುಕ್ಕೆ ಸುಬ್ರಹ್ಮಣ್ಯ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಣ್ಣ ಸೌತಡ್ಕ?
ಸೌತಡ್ಕ ಒಂದು 10-15 ಆಗ್ಬೋದು, 10-15 ಆಗ್ಬೋದು ಸೌತಡ್ಕ.
ಹಾಂ, ಅಲ್ಲಿಗೆ ಹೋಗಿ ಅಲ್ಲಿಂದ ಗಾಡಿ ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ದರ್ಶನ ಮಾಡಿಕೊಂಡು ನೈಟ್ ಆದರೂ ಸರಿ ಅವತ್ತು ಊರಿಗೆ ಹೋಗೋದೆ.
ದರ್ಶನ ಎಲ್ಲ ಸೂಪರಾಗಿ ಆಯ್ತು ಮಾತ್ರ. ಬಟ್ ಒಳಗಡೆನೂ ಅಷ್ಟೇ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಲ್ವಣ. ನಾನು ತಿರುಪತಿ ನೋಡಿಲ್ಲ ಆ್ಯಕ್ಚುಲಿ, ಬಟ್ ಎಲ್ಲ ಇಲ್ಲಿ ನೀವೆಲ್ಲ ಹೇಳ್ತಾ ಇದ್ರಲ್ಲ ಸೇಮ್ ತಿರುಪತಿಲಿ ಯಾವ ಥರ ಇದೆ ಅದೇ ಥರ ಇದೆ ಅಂತ, ಸಖತ್ತಾಗಿ ಮಾಡಿದ್ದಾರೆ. ಸುಮಾರು ವರ್ಷನೇ ಆಗಿತ್ತು ನಾವು ಬಂದು ಇಲ್ಲಿಗೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡಿ ಇವಾಗ ಗಾಡಿಗೆಲ್ಲ ಟಾಪ್ ಬಾಕ್ಸ್ ಎಲ್ಲ ಹಾಕೊಂಡಾಯ್ತು. ಈಗ ಡೈರೆಕ್ಟ್ ಸೌತಡ್ಕ ಹೋಗ್ತೀವಿ. ಇಲ್ಲಿಂದ 10 ಕಿಲೋಮೀಟ್ರ್ ಅಷ್ಟೇ ಸೌತಡ್ಕ ಇರೋದು. ವೆದರು ಅಷ್ಟೇ ಆರಾಮಾಗಿ, ಬಿಸಿಲು ಏನು ಮಳೆ ಬರೋ ಅಂಥದ್ದು ಏನಿಲ್ಲ, ಆರಾಮಾಗೈತೆ. ಅಂದವೇ ಸೌತಡ್ಕ ಹೋದ್ಮೇಲೆ ಸಿಗ್ತೀನಿ ಬನ್ನಿ. ವೆದರ್ ಮಾತ್ರ ಅಲ್ಟಿಮೇಟು. ಬಿಸಿಲು ನಾವು ಬಂದಿದ್ದಕ್ಕೂ ಈಗ ಸರಿಯಾಗೈತೆ ಮಾತ್ರ. ಫುಲ್ ಬಟ್ಟೆ ಎಲ್ಲ ನೆಂದೋಗೈತೆ. ಅದ್ರಲ್ಲಿ ಈ ಥರ ಬಿಸಿಲು ಬೇರೆ ಹೊಡಿತೈತೆ, ಎಲ್ಲ ಒಣಗ್ತದೆ. ಈಗ ಡೈರೆಕ್ಟ್ ಕುಕ್ಕೆ ಸುಬ್ರಹ್ಮಣ್ಯ ರೋಡೇ ಇದು. ಆನ್ the ವೇನೆ ನಮಗೆ ಸೌತಡ್ಕನೂ ಸಿಗೋದು. ಸೌತಡ್ಕ ನೋಡಿಕೊಂಡು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ. ವ್ಯೂ ಮಾತ್ರ ಬೇರೆ ಲೆವೆಲ್ ನದಿ.
A few moments later.
ನೋಡಿ, ಇದೇ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ. ಈಗ ಜಸ್ಟ್ ಒಂದು 5 ಮಿನಿಟ್ಸ್ ಆಯಿತು ಬಂದು, ಎಲ್ಲ ಬೈಕೆಲ್ಲ ಪಾರ್ಕ್ ಮಾಡಿ. ಇದೇ ಎಂಟ್ರೆನ್ಸ್. ಒಳ್ಳೆ ವೈಬು, ಇಲ್ಲೂ ಕೂಡ ಚೆನ್ನಾಗಿದೆ ವೈಬು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಇಲ್ಲಿ ಸ್ವಲ್ಪ ಜನ ಇದ್ದಾರೆ. ಇದು ಓಪನ್ ಟೆಂಪಲ್, ಅಂದರೆ ಇದಕ್ಕೆ ಗುಡಿ ಗೋಪುರ ಆ ಥರ ಏನೂ ಇಲ್ಲ, ಓಪನ್ ಆಗಿರುತ್ತೆ. ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಸಿಗ್ತೀನಿ ಬನ್ನಿ. ಸಖತ್ತಾಗಿ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಬಂದು ನಾವು ಅಂದ್ಕೊಂಡಿರಲಿಲ್ಲ ಎಷ್ಟು ಮಟ್ಟಿಗೆ ಇವತ್ತು ವೀಕೆಂಡ್ ಟೈಮಲ್ಲಿ ಎಷ್ಟು ಫ್ರೀ ಆಗಿರುತ್ತೆ ಅಂತ. ಸೂಪರಾಗಿ ದರ್ಶನ ಆಯಿತು ಮಾತ್ರ, ಫುಲ್ ಖುಷಿ, ನೆಮ್ಮದಿ ಆಯಿತು.
ಆನ್ಲೈನ್ ಪೇಮೆಂಟ್,
A few moments later.
ಯಾವ್ಯಾವ ಸೋಡಾ ಯಾವ್ದು ಕೊಳ್ಳೋದು?
ಫುಲ್ ಜಾರ್ ಸೋಡಾ.
ಹಾಂ?
Full jar soda.
ಯಾವ್ದು ಕೊಳ್ಳೆ?
ಗ್ಯಾಸ್ಟ್ರಿಕ್ ಒಳ್ಳೇದು.
ಓಕೆ.
ಇನ್ಯಾವ ರೀತಿ ಮಡಿಕೆ ಸೋಡಾ ಅದು?
ಅದು ಯಾವ್ದು ಕೊಳ್ಳೋದು?
ಅದು ಮೆಣಸಿನ್ಕಾಯಿ ಕೊಡ್ತಾರೆ, ಹಸಿಮೆಣಸಿನ್ಕಾಯಿ ಕುಡಿಯಕ್ಕಾಗಲ್ಲ.
ಅದು
ಕೋಲ್ಡ್ ಅದು ಬಾರಿ ಒಳ್ಳೇದು ಮಡಿಕೆಯಲ್ಲಿ ಕುಡಿದ್ರೆ.
ಹೌದಾ? ತಂಪಾ?
ತಂಪು ತಂಪು, ಕೂಲ್ ಕೂಲ್. ವಿಡಿಯೋ ಮಾಡಿದ್ದು ಚೂರು ಮೆಣಸು ಅಂತಾರೆ.
ಇದು ಹಾಕದಾ?
ಇದೇ ಮೆಣಸು, ಅದು ಮೆಣಸಿನಕಾಯಿ, ಇದು ಮೆಣಸಿನಕಾಯಿ ಇದು.
ಖಾರ ಇರ್ತದೆ ತಾನೇ ಇದು?
ಇರುತ್ತೆ ನೋಡಿ.
ಚೂರ್ ಮೆಣಸಿನ
ಮೆಣಸಿನಕಾಯಿ.
ಹ್ಞೂ ಅಣ್ಣ, ಆಯ್ತು, ಇಟ್ಕಿಟ್ಬಿಡಿ ಆಮೇಲೆ.
ಕಾಂಪಿಟೇಷನ್ ಇಲ್ಲ ಬಿಡು.
ಯಾಕೆ ಹೇಳು, ಬರ್ತಾನೆ ಆರ್ಡರ್ಸಿ ಅಲ್ಲಿ ಕುಡ್ದಿದ್ದ.
Shetty vlogs ಎಲ್ಲ ಚೆಲ್ಲೋಗ್ಬಿಟ್ಟ ಕೆಳಗಡೆ.
ಪ್ರಜನ ಸೆಲ್ದ. ಆ್ಯಕ್ಚುಲಿ ನಾನು ಚೆಲ್ತೀನಿ, ತಲೆ ಕೆಡ್ಸ್ಕೊಬೇಡ.
ಸ್ಟಡಿ ಗೋ.
ನಿನಗೆ ಮ್ಯಾಟ್ರ್ ಎಲ್ಲ ಬಿಡೋಣ.
ಸೂಪರ್ ಆಗಿತ್ತು. ನಿಮ್ಮ ಅಂಗಡಿ ಅಡ್ರೆಸ್ ಹೇಳ್ಬಿಡಿ, ಎಲ್ಲಿ ಬರುತ್ತೆ ಅಂತ.
ಇಚ್ಲಂಪಾಡಿ ರೋಡು, ಸುಬ್ರಹ್ಮಣ್ಯ ಹೋಗುವಾಗ ಇಚ್ಲಂಪಾಡಿಯಿಂದ ಪೆರೇಶಾಂತಿ ದಾಟಿ ಇಚ್ಲಂಪಾಡಿ ರೋಡಲ್ಲಿ ಬರಬೇಕು.
ನಿಮ್ಮ ಅಂಗಡಿ ನೇಮು?
ರಾಮಾಂಜನೇಯ ಸ್ಟಾಲ್.
ಯಾವುದೇ ಥರ ಸೋಡಾ ಕುಡಿಬೇಕು ಅಂದ್ರೆ ಇಲ್ಲಿಗೆ ಬನ್ನಿ. ಏನಂತೀಯಣ್ಣ? ಇವಾಗ ನಮ್ಮ ಹರ್ಷಿತ್ ಅವ್ರು ಟ್ರೈ ಮಾಡ್ತಾ ಇದ್ರೆ.
ನೋಡಲೆ, ಲಾರಿ ತಂದವ್ರೆ.
ಓ ಓ ಹರ್ಷಿತ್ ಅಣ್ಣ, ಓ, ಓ. ಓ, ಆಗಲ್ಲ ಆಗಲ್ಲ ಆಗಲ್ಲ.
ಅದು ಡೈರೆಕ್ಟ್ ಮೂಗು ಬಿಡ್ತಾವ.
ನಮಗೂ ಹಂಗೆ ಆಗಿದ್ದು. ನಮಗೋಸ್ಕರ ನಿಧಾನಕ್ಕೆ ಬರ್ತಾವನೆ ಅವನು. ಈಗ ಬೈಕೆಲ್ಲ ಪಾರ್ಕ್ ಮಾಡಿ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಏನು ಚೆನ್ನಾಗಿ ಕಾಣ್ತಾ ಇಲ್ಲ, ನೋಡಬೇಕು. ಜಾಸ್ತಿ ಜನ ಇಲ್ಲದೆ ಹೋದರೆ ಬೇಗ ದರ್ಶನ ಮಾಡ್ಕೊಂಡು ಬೇಗ ಹೊರಟ್ಬಿಡ್ತೀವಿ. ಎಲ್ಲ ಓಕೆ, ಬಟ್ ಸ್ವಲ್ಪ ಒಂಚೂರು ಸೌಂಡ್ ಬರ್ತೈತೆ, ಗಾಡಿ ಚೈನ್ ಸೌಂಡ್ ಒಂಚೂರು ಬರ್ತೈತೆ ಅಷ್ಟೇ. ಏನಕ್ಕೋ ಏನೋ ಗೊತ್ತಿಲ್ಲ, ಜಾಸ್ತಿ ಟೈಟ್ ಮಾಡಿಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ವೆದರು ಫುಲ್ ಸೆಕೆ. ಇಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ದರ್ಶನ ಆಯಿತು. ಇದು ಅರೌಂಡ್ 2:30 ತನಕ ಇರುತ್ತೆ ಅಂತ ಅಂದರು. ಈಗ ಇದು ಆಲ್ರೆಡಿ ಕ್ಲೋಸು, 3:30ಗೆ ಇನ್ನೂ ಓಪನ್. 1 ಗಂಟೆ 1:30ಗೆಲ್ಲ ಕ್ಲೋಸ್. ನಾವು ಜಸ್ಟು 5 ಮಿನಿಟ್ಸ್ ಲೇಟ್ ಆಗಿದ್ದಿದ್ರು ನಮಗೆ ದರ್ಶನ ಬೇಗ ಆಗ್ತಿರಲಿಲ್ಲ. ಬೇಗ ದರ್ಶನ ಆಯಿತು ನಮಗೆ. ಚೆನ್ನಾಗಿದೆ ಇದೆಲ್ಲ ಪಾರ್ಕು. ಆ್ಯಂಡ್ ಇವಾಗ ಏನೋ ಒಂದು ಗುಹೆ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಗುಹೆ ಒಂದು ನೋಡಿಕೊಂಡು ಹೋಗ್ಬೇಕು. ಎಲ್ಲ ಅಂತಣ್ಣ?
ರೋಡ್ ಸೈಡ್ ಹತ್ರ ಬಸ್ ಸ್ಟ್ಯಾಂಡ್ ಮುಂದೆ ಎಡಗಡೆಗಿದೆ ಅಂತ.
ಏನ್ ತಗೋತಿದ್ಯಾ? ಏನ್ ತಗೋತಿದ್ಯಾ?
ಯಾರೋ
ವಿಡಿಯೋ ಕಾಲ್ ಮಾಡ್ಬಿಡು, ಹಂಗೆ ತಗೊಂಡೋಗು. ಲೇಡೀಸ್ ಬಿಡ್ಲದು ಕೈ ಮುಣಿ.
ಪ್ರಜು ತಗೊಳ, ನಿನ್ಗೂ ಹಾಕೊಳ್ಳ.
ಇವನಿಗೆ.
ಓ ಪ್ರಜು,
ಅಧ್ಯಕ್ಷರಲ್ಲೋಯ್ತವ್ರಲ್ಲ.
ಏ ಅವರೆಲ್ಲ ಕಣ, ಅಲ್ಲಿ ನೋಡೋ.
ಅಲ್ಲ ನೀನ್ ನೋಡಿ ಹೇಳಪ್ಪ ಏನಾರು ಮೇಲೆ.
ಈ ಸುಬ್ರಹ್ಮಣ್ಯ ಕಾರ್ಯದರ್ಶಿ ಯಾರು ಅಂತ ನೋಡಿದೀರಾ? ಮನೆ ತೋರಿಸ್ತೀರಲ್ಲ ನೋಡಿ, ವೈಟ್ ಅಂಡ್ ಬ್ಲಾಕ್ ಆಗಿದಾರಲ್ಲ ಅವರೇ ಈ ಸುಬ್ರಹ್ಮಣ್ಯ ದೇವಸ್ಥಾನ ವಹಿಸ್ಕೊಂಡು ಕಾರ್ಯದರ್ಶಿ.
ಹರ್ಷಿತ್ ಅವ್ರೆ, Harshit ಅಣ್ಣ.
And black, white T shirt, black pant, white and black ಅಂದ್ರೆ.
ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿ ದರ್ಶನ ಆಯಿತು ಸ್ವಾಮಿದು. ಈ ಥರ ಅಂದ್ಕೊಂಡಿರಲಿಲ್ಲ, ಈ ಥರ ಬೇಗ ದರ್ಶನ ಆಗುತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಏನೋ ಸುಬ್ರಹ್ಮಣ್ಯದಲ್ಲೂ ಜನ ಕಡಿಮೆ, ಧರ್ಮಸ್ಥಳದಲ್ಲೂ ಜನ ಕಡಿಮೆ, ಫುಲ್ ಜನ ಕಡಿಮೆನೇ. ಆದರೂ ಒಂಥರ ಪೀಸಾಗಿ ಮೂರು ಕಡೆ, ಮೂರು ದೇವಸ್ಥಾನದಲ್ಲೂ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಸೌತಡ್ಕ ಮೂರು ಕಡೆನೂ ಆರಾಮಾಗಿ ಪೀಸಾಗಿ ದರ್ಶನ ಆಯಿತು. ಮತ್ತು ಇನ್ನೊಂದು ಇವತ್ತಿನ ಖುಷಿಯಾದ ವಿಚಾರ ಏನಂತಂದರೆ, ನಮಗೆ ಊಟಕ್ಕೆ ಅಂತ ಬಂದ್ವಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ. ಯೂಶ್ವಲಿ ದೇವಸ್ಥಾನಕ್ಕೆ ಬಂದಿರೋರು ಗೊತ್ತಿರುತ್ತೆ, ಊಟ ಮಾಡಬೇಕು ಅಂತಂದರೆ ಮಿನಿಮಮ್ ಕೆಳಗಡೆಯಿಂದ ಒಂದು 3 ರೌಂಡ್, ಗ್ರೌಂಡ್ ಫ್ಲೋರಲ್ಲಿ ಒಂದು 3ರಿಂದ 4 ರೌಂಡ್ ಸುತ್ತಾಡಬೇಕು. ಬಟ್ ನಾವೇನು ಮಾಡಿದ್ವಿ ಅಂತಂದರೆ, ಡೈರೆಕ್ಟ್ ಇಲ್ಲಿ ಕೈ ತೊಳಿತೀವಲ್ಲ ಅಲ್ಲಿಗೆ ಬಂದ್ವಿ. ಬಂದು ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ, ಟೈಮ್ ಬೇರೆ ಇತ್ತು. ಸರಿ ಓಕೆ ಯೋಚನೆ ಮಾಡಿದ್ವಿ. ನಾವು 5 ಜನ ಇದ್ದಿದ್ದು, ಎಲೆ ಎಲ್ಲ ಎತ್ತಾಕ್ಬಿಡೋಣ ಅನ್ನೋದು ಒಂದು ಪ್ಲ್ಯಾನ್ ಮಾಡಿದ್ವಿ. ಏಕೆಂದರೆ ನಾವು ಎಲೆ ಎಲ್ಲ ಎತ್ತಾಕಿದ್ರೆ ಬೇಗ ಊಟಕ್ಕೆ ಬಿಡ್ತಾರೆ, ಸೊ ಬೇಗ ಜನಗಳನ್ನು ಬೇಗ ಬಂದು ಊಟ ಮಾಡ್ಕೊಂಡು ಹೋಗ್ಬೋದಲ್ಲ ಅಂದ್ಬಿಟ್ಟು ಕೇಳಿದ್ವಿ. ಅದು ಒಂದು ಪುಣ್ಯದ ಕೆಲಸನೇ. ಇವಾಗ ಎಷ್ಟೋ ಜನ ಅದನ್ನು ಮಾಡಬೇಕು ಅಂತ ಹರಕೆ ಹೊತ್ಕೊಂಡಿರ್ತಾರೆ, ಬಟ್ ನಾವು ಹರಕೆ ಏನೂ ಹೊತ್ಕೊಂಡಿರಲಿಲ್ಲ. ಸುಮ್ಮನೆ ಬಂದ್ವಲ್ಲ, ಫ್ರೆಂಡೆಲ್ಲ ಇದ್ವಲ್ಲ, ಸರಿ ಓಕೆ ಮಾಡೋಣ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ನಮ್ಮ ಜೊತೆಗೆ ಇನ್ನೂ ಒಂದು 3-4 ಜನ ಯಾರೋ ಸ್ಟ್ರೇಂಜರ್ಸ್ ಪೀಪಲ್ಸು ಜಾಯ್ನ್ ಆದರು. ಒಟ್ಟಿಗೆ ಎಲ್ಲ ಹೋಗಿ ಎಲೆ ಎಲ್ಲ ಎತ್ತಾಕಿ, ಸೊ ಬೇಗ ಊಟನೂ ಆಯಿತು. ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಬಂದಿದ್ದೀವಿ. ಒಂಥರ ಖುಷಿಯಾಗಿರೋ ವಿಚಾರ. ಕದ್ದು ಹೋಗಿ ಊಟ ಮಾಡಲಿಲ್ಲ ನಾವು, ನಾವು ಹೋಗಿ ಒಳ್ಳೆ ಕೆಲಸನೂ ಮಾಡಿದ್ವಿ. ನಮ್ಮಿಂದ ಇವಾಗ ನಾವು ಬೇಗ ಬೇಗ ಮಿನಿಮಮಲ್ಲಿ ಎಷ್ಟು ಸಾವಿರ ಎಷ್ಟು ಜನ ಊಟ ಮಾಡ್ತಾರೆ, ಅಷ್ಟು ಜನದ ಎಲೆನ ಅಲ್ಲಿ ಊಟ ಮಾಡಿರೋ ಎಲೆ ಅಲ್ಲಿ ಇರುತ್ತೆ. ಈಗ ಅಲ್ಲಿ ಕೆಲಸ ಮಾಡೋರು ಇಬ್ಬರೇ, ಇಬ್ಬರು ಮಿನಿಮಮ್ ಅಷ್ಟು ಜನ ಎಲೆನ ಎತ್ತಾಕಬೇಕು ಅಂದರೆ ಮ್ಯಾಕ್ಸಿಮಮ್ ಹಾಫ್ ಆನ್ ಅವರ್ ಬೇಕು. ಸೊ ನಾವು ಅದನ್ನು ಒಂದು 15 ಮಿನಿಟ್ಸ್ ಟು 10 ಮಿನಿಟ್ಸಲ್ಲಿ ಎಲ್ಲ ಮುಗಿಸಿದ್ವಿ. ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಬೇಕು ಆ್ಯಕ್ಚುಲಿ. ಇದೆಲ್ಲ ಬೇಗ ಮುಗಿಸಿ ನಮ್ಮಿಂದ ಬೇರೆಯವ್ರಿಗೂ ಒಳ್ಳೇದಾಯಿತು, ನಮಗೂ ಒಳ್ಳೇದಾಯಿತು, ಅದೇ ಖುಷಿ. ಇದರಿಂದ ಏನು ಅಂತಂದರೆ, ಯಾವತ್ತಿದ್ರೂ ಒಳ್ಳೆ ಕೆಲಸನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಒಳ್ಳೇದು ಮಾಡಿದ್ರೆ ದೇವ್ರು ಹೆಂಗಾದ್ರೂ ಸರಿ ನಮಗೂ ಒಳ್ಳೇದು ಮಾಡೇ ಮಾಡ್ತಾನೆ ಯಾವ ಕಡೆಯಿಂದ ಆದ್ರೂ. ಈಗ ನಮಗೆ ಹಂಗೆ ಒಳ್ಳೇದು ಮಾಡಿದ್ದಕ್ಕೆ ನಮಗೆ ಬೇಗ ಪ್ರಸಾದ ಸಿಕ್ತು. ಅದಕ್ಕೇ ಒಳ್ಳೆತನನ ಬೆಳೆಸ್ಕೋಬೇಕು ಜೀವನದಲ್ಲಿ, ಮೋಸ ಮಾಡೋಕೆ ಹೋಗ್ಬಾರ್ದು. ನಾನು ಈ ವಿಡಿಯೋದಲ್ಲಿ ಈ ಪುಣ್ಯ ಸ್ಥಳದಲ್ಲಿ ನಿಂತ್ಕೊಂಡು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡಿ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ಮೆಂಟು ಇತ್ತು. ಆಲ್ಮೋಸ್ಟ್ ಈಗ ಒಂದು 3 o'clock ಅನ್ಕೋತೀನಿ ಮೇ ಬಿ. ಈಗ ಸೀದಾ ಇಲ್ಲಿಂದ ಊರಿಗೆ ಹೋಗೋದೆ.
ನನ್ನ ವಿಡಿಯೋ ಮೇ ಬಿ ಇಲ್ಲಿಗೆ ಎಂಡ್ ಆಗುತ್ತೆ. ಮಧ್ಯದಲ್ಲಿ ಯಾವ್ದಾದ್ರು ಪ್ಲೇಸಸ್ಗಳು ಸಿಕ್ತು ಅಂದರೆ ಅಪ್ಡೇಟ್ ಮಾಡ್ತೀನಿ. ಸೊ ಯಾರೆಲ್ಲ ಫಾಲೋ ಮಾಡ್ಕೊಂಡಿಲ್ಲ, ಇನ್ಸ್ಟಾ ಪೇಜಲ್ಲಿ Shetty vlogs kannada ಅಂತ ಇರುತ್ತೆ, ಫಾಲೋ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.